ನಮಸ್ಕಾರ ಕಾರ್ಮಿಕ ಬಂಧುಗಳೇ, ಕೇಂದ್ರ ಸರ್ಕಾರದಿಂದ ಇತ್ತೀಚೆಗೆ ವಿಶ್ವಕರ್ಮ ಅರ್ಜಿಗಳನ್ನು ಹಾಕೊಂಡ್ರು. ಹೆಚ್ಚು ಕಮ್ಮಿ ಈ ಅರ್ಜಿಗಳನ್ನು ಹಾಕಿ ಒಂದು ವರ್ಷ ಆಯ್ತು. ಆದ್ರೆ ಎಲ್ಲ ಅರ್ಜಿಗಳು ವಿಲೇವಾರಿ ಆಗಿಲ್ಲ. ಸಾಕಷ್ಟು ಅರ್ಜಿಗಳು ವಿಲೇವಾರಿ ಆಗಿದ್ದಾವೆ, ಇನ್ನು ಸಾಕಷ್ಟು ಅರ್ಜಿಗಳು ವಿಲೇವಾರಿ ಆಗೋದಿದೆ. ಇಲ್ಲಿ ಆ ಯೋಜನೆನೇ ಹಳ್ಳ ಹಿಡಿಯೋ ತರ ಆಗ್ತಾ ಇದೆ. ಹಳ್ಳ ಹಿಡಿದು ಆಗಿದೆ ಆಲ್ರೆಡಿ. ಇವಾಗ ಆ ಏನಪ್ಪಾ ಅದರದ್ದು ಇಲ್ಲಿ ಕಾರ್ಮಿಕರ ಸಮಸ್ಯೆಗಳಪ್ಪ ಅಂತ ಏನಂದ್ರೆ, ನಾನು ಇಲ್ಲಿ ಡಾಕ್ಯುಮೆಂಟ್ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಒಂದು ವರ್ಷ ಆದ್ರೂ ಕೂಡ ಇನ್ನೂ ತರಬೇತಿ ಕರೆದಿಲ್ಲ. ಕೆಲವೊಬ್ರದ್ದು ಏನಾಗಿದೆ ಅಂತ ಹೇಳಿದ್ರೆ, ತರಬೇತಿ ಆಗಿದೆ, ಬ್ಯಾಂಕಿಗೆ ಫೈಲ್ಗಳು ಬಂದಾಗ ಬ್ಯಾಂಕಲ್ಲೂ ಹೇಳ್ತಾರೆ ಏನಂತ, ಆ ಇಲ್ಲಿ ಎಲ್ಲೋ ಒಂದ್ ಕಡೆ ನಾನು ಕೇಳಿದಂಗೆ ಕೇಳಿದಾಗೆ ಇಲ್ಲಿ ವಿಶ್ವಕರ್ಮ ಯೋಜನೆಗೆ ಒಂದು ಲಕ್ಷ ರೂಪಾಯಿ ಸಹಾಯಧನ ಕೊಡ್ಬೇಕಾದ್ರೆ ಯಾವುದೇ ಸಿವಿಲ್ ಸ್ಕೋರ್ನ ಮತ್ತೆ ಯಾವುದೇ ಫ್ಯಾಮಿಲಿಯ ಸಿವಿಲ್ ಸ್ಕೋರ್ನ ನಾವು ಕನ್ಸಿಡರ್ ಮಾಡಲ್ಲ, ಸೊ ಅದನ್ನ ಹಣ ಕೊಡ್ತಾರೆ ಅಂತ ಎಲ್ಲೋ ಒಂದ್ ಕಡೆ ಕೇಳ್ಪಟ್ಟಿದ್ದೀನಿ. ಆದ್ರೆ ಕೆಲವೊಂದು ಬ್ಯಾಂಕ್ಗಳಲ್ಲಿ ಕೊಡ್ತಾ ಇದ್ದಾರೆ, ಕೆಲವೊಂದು ಬ್ಯಾಂಕ್ಗಳಲ್ಲಿ ಕೊಡ್ತಾ ಇಲ್ಲ. ಮತ್ತೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಟ್ರೈನಿಂಗ್ ಸೆಂಟರ್ ಅವ್ರದ್ದು ದೊಡ್ಡ ಹಾವಳಿ ಆಗಿದೆ. ಇಲ್ಲಿ ಯಾರ್ದೋ ಆ, ಇದು ಅಪ್ಲಿಕೇಶನ್ ಅನ್ನ ಅವರು ಆ ಏನು ಫೋರ್ಜರಿ ಮಾಡ್ಕೊಂಡು ಸರ್ಟಿಫಿಕೇಟ್ ಅನ್ನ ಟ್ರೈನಿಂಗ್ ಆಗಿದೆ ಅಂತ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅಲ್ಲಿ ಆ ಟ್ರೈನಿಂಗ್ ಗೆ ಸಹಾಯಧನ ಅಂತ ಬಂದಿರುತ್ತಲ್ಲ, ಆ ಅಮೌಂಟ್ ಕೂಡ ಇವ್ರ ಅಕೌಂಟಿಗೆ ಬಂದಿರುತ್ತೆ. ಆದ್ರೆ ಅವ್ರಿಗೆ ಟ್ರೈನಿಂಗ್ ಆಗಿದೆ ಅಂತಾನೆ ಗೊತ್ತಿರಲ್ಲ ಫಲಾನುಭವಿಗಳಿಗೆ. ಅವರು ಮುಂದಿನ ದಿವಸ ಅರ್ಜಿಗಳನ್ನ ಇಲ್ಲಿ ಪರಿಶೀಲನೆ ಮಾಡಿದಾಗ ಅಲ್ಲಿ ವಿಷಯ ಗೊತ್ತಾಗ್ತಿದೆ ನಮ್ದು ಟ್ರೈನಿಂಗ್ ಆಗಿದೆ ಅಂತೇಳಿ. ಆದ್ರೆ ಯಾವ ಟ್ರೈನಿಂಗ್ ಸೆಂಟ್ರು ಇದು ಏನು ಅಂತಾನು ಗೊತ್ತಾಗ್ತಿಲ್ಲ. ಇನ್ನು ಕೆಲವೊಂದಿಷ್ಟು ಸಮಸ್ಯೆಗಳೇನಪ್ಪಾ ಅಂತ ಹೇಳಿದ್ರೆ, ನಾನು ಮೊನ್ನೆ ಇತ್ತೀಚೆಗೆ ಒಂದು ಒಬ್ಬರ ಸಮಸ್ಯೆಗಳು ನೋಡಿದೆ. ಅವರಿಗೆ ಲೋನ್ ಸಹಿತ ಆಗಿದೆ, ಅದರಲ್ಲಿ ಈ ಮಂತ್ಲಿ ಇ ಎಂ ಐ ಸಹಿತ ಕಟ್ಟಾಗ್ತಿದೆ. ಆದ್ರೆ ಅವರು ಒಂದು ಲಕ್ಷ ರೂಪಾಯಿ ಬ್ಯಾಂಕ್ ಮ್ಯಾನೇಜರ್ ಹೋಲ್ಡ್ ಅಲ್ಲಿ ಇಟ್ಟಿರೋದನ್ನ ತೆಗಿಬೇಕು ಅಂತಂದ್ರೆ ಟ್ರೈನಿಂಗ್ ಸರ್ಟಿಫಿಕೇಟ್ ಬೇಕು ಅಂತ ಕೇಳ್ತಾರೆ. ಆದ್ರೆ ಆ ಟ್ರೈನಿಂಗ್ ಸರ್ಟಿಫಿಕೇಟ್ ಎಲ್ಲಾಗಿದೆ ಅಂತಾನೆ ಗೊತ್ತಿಲ್ಲ. ಇವನು ಡಿ ಐ ಸಿ ಹೋದ್ರೆ, ಜಿಲ್ಲಾ ಕೈಗಾರಿಕಾ ಕೇಂದ್ರಕ್ಕೆ ಹೋದ್ರು ಕೂಡ ಅವರಿಗೂ ಕೂಡ ನಮಗೆ ಗೊತ್ತಿಲ್ಲ, ನಾವು ನೋಡ್ಬೇಕು, ಅದಕ್ಕೊಂದು ಲೆಟರ್ ಕೊಟ್ಟು ಹೋಗಿ ಅಂತ ಹೇಳ್ತಾರೆ. ಇಲ್ಲಿ ಸಾಧಾರಣ ಒಬ್ಬ ಕೂಲಿ ಕಾರ್ಮಿಕ ಇಂಥವರೆಲ್ಲ ಆ ಈಗ ಜಿಲ್ಲಾ ಮಟ್ಟದಲ್ಲೆಲ್ಲ ಹ್ಯಾಕ್ ತಿರ್ಗಾಡಕ್ಕಾಗತ್ತೆ? ಇವರು ಒಂದು ಯೋಜನೆ ಕೊಟ್ಟಾದ್ಮೇಲೆ ಆ ಯೋಜನೆ ಯಾವ ತರ ಫಲಾನುಭವಿಗೆ ತಲುಪ್ತಾ ಇದೆ ಅಂತ ಹೇಳಿ ಅಧಿಕಾರಿಗಳನ್ನ ಬಿಟ್ಟು ಇಲ್ಲಿ ತನಿಖೆ ನಡೆಸ್ಬೇಕಲ್ವಾ? ಒಂದು ವರ್ಷ ಆದ್ರೂ ಕೂಡ ಅರ್ಜಿಗಳು ವಿಲೇವಾರಿ ಆಗಿಲ್ಲ. ಇದು ಸಾಕಷ್ಟು ಜನರಿಗೆ ಇದರಿಂದ ತುಂಬಾ ತೊಂದರೆಗಳಾಗಿದ್ದಾವೆ. ಇಲ್ಲಿ ಈ ಆಲ್ಮೋಸ್ಟ್ ಸುಮಾರಷ್ಟು ಟ್ರೈನಿಂಗ್ ಸೆಂಟರ್ಗಳು ಇದನ್ನ ದಂಧೆಗಳಾಗಿ ಮಾಡ್ಕೊಂಡು ಸುಮಾರಷ್ಟು ಜನರಿಗೆ ಗೊತ್ತೇ ಇಲ್ಲ ಟ್ರೈನಿಂಗ್ ಆಗಿದೆ ಅಂತೇಳಿ. ನಿಜವಾಗ್ಲೂ ದಯವಿಟ್ಟು ಈ ಏನು ವಿಶ್ವಕರ್ಮಕ್ಕೆ ಅರ್ಜಿಗಳನ್ನು ಯಾರ್ಯಾರು ಹಾಕಿದ್ದಾರೆ ಅವರೆಲ್ಲರೂ ಕೂಡ ಯಾವ್ದಾದ್ರು ಸೆಂಟ್ರಿಗೆ ಹೋಗಿ, ಇಲ್ಲಾಂದ್ರೆ ನಿಮ್ಮ ಮೊಬೈಲಲ್ಲೇ ಗೂಗಲ್ ಪ್ಲೇ ಸ್ಟೋರಿಗೆ ಹೋಗಿ ಆ ಪ್ಲೇ ಸ್ಟೋರ್ ಅಲ್ಲಿ ಪಿ ಎಂ ವಿಶ್ವಕರ್ಮ ಅಂತ ಸರ್ಚ್ ಮಾಡಿ ಅದರೊಂದು ಅಪ್ಲಿಕೇಶನ್ ಬರುತ್ತೆ. ಆ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ನಿಮ್ಮ ಅರ್ಜಿಯ ಸ್ಥಿತಿ ಬರುತ್ತೆ. ಇಲ್ಲೂ ಇನ್ನೊಂದು ಏನಾಗಿದೆಯಪ್ಪ ಅಂತ ಹೇಳಿದ್ರೆ, ಈಗ ಸಾಕಷ್ಟು ಏನು ವಿಶ್ವಕರ್ಮದಲ್ಲಿ ಹದಿನೆಂಟು ಕೆಲಸ ಬರುತ್ತೆ. ಆ ಹದಿನೆಂಟು ಕೆಲಸದಲ್ಲಿ ಸಾಕಷ್ಟು ಕೆಲಸಗಳನ್ನ ತೆಗೆದುಹಾಕಿದ್ರೆ ಅದ್ರದ್ದು ಉದ್ದೇಶ ಏನಪ್ಪಾ ಅಂದ್ರೆ ಅರ್ಜಿಗಳು ಫುಲ್ ಆಗಿದಾವೆ. ಯಾವ ಯಾವ್ದು ಅಂತಂದ್ರೆ ಈ ಗಾರೆ ಕೆಲಸದ ಮೇಸ್ತ್ರಿ ಕೆಲಸ, ಮತ್ತೆ ಕಾರ್ಪೆಂಟರ್ ಕೆಲಸ, ಆಮೇಲೆ ಟೈಲರಿಂಗು ಇವೆಲ್ಲವೂ ಫುಲ್ ಆಗಿದೆ ಅಂತ ಹೇಳಿ ತೋರಿಸ್ತಾ ಇದೆ. ಅಲ್ಲಿ ಅರ್ಜಿನ ಎಡಿಟ್ ಮಾಡಿ ಅಂತ ಕೊಡತ್ತೆ. ಇವಾಗ ಈಗ ಒಬ್ಬ ಗಾರೆ ಕೆಲಸ ಮಾಡೋನು ಈಗ ಬೇರೆ ಕೆಲಸಕ್ಕೆ ಅರ್ಜಿ ಹಾಕೋದಕ್ಕೆ ಹಾಕಿದ್ರೆ ಅದು ಸರ್ಕಾರದ ಮಟ್ಟಕ್ಕೆ ಅಲ್ಲ, ಎಲ್ಲಾ ಮಟ್ಟ ಮಟ್ಟದಲ್ಲೂ ಕೂಡ ಅದು ಒಂಥರ ಫೇಕ್ ಮಾಡ್ದಂಗೆ ಅಲ್ವಾ? ಈಗ ನಾವು ಯಾವ್ದೋ ಕೆಲಸ, ಈಗ ಗಾರೆ ಕೆಲಸ ಮಾಡ್ತಾ ಇದೀವಿ, ಇನ್ನು ಉಳ್ಕಿದ ಯಾವ್ದೇ ಕೆಲಸ ಹಾಕೊಳ್ಳೋ ಅಂತ ಹೇಳಿದ್ರೆ ಅದನ್ನ ಸರ್ಕಾರದ ಯೋಜನೆಗಳನ್ನ ನಾವು ಫಲಾನುಭವಿಗಳು ತಗೊಂಡ್ರೆ ಅದು ತಪ್ಪಾಗಲ್ವಾ? ಇದು ಸರ್ಕಾರನೇ ಇದನ್ನ ಮಾಡ್ಕೊಡ್ತಾರೆ. ಇಲ್ಲ ಆ ಅರ್ಜಿನ ರಿಜೆಕ್ಟ್ ಆದ್ರು ಮಾಡ್ಬೇಕು, ಇವ್ರು ಎಡಿಟ್ ಮಾಡಿ ಅಂತೇಳಿ ಮತ್ತೆ ರಿಟರ್ನ್ ಹಾಕಿದ್ದಾರೆ. ಅದನ್ನ ಇಲ್ಲಿ ಫಲಾನುಭವಿಗಳಿಗೆ ಯಾವುದೇ ವಿಷಯಗಳು ಗೊತ್ತಿಲ್ಲ. ನೀವು ಆ ಅರ್ಜಿ ನಿಮ್ಮ ಈ ತರ ಕೆಲಸಗಳು ಫುಲ್ ಆಗಿದೆ, ನೀವು ಬೇರೆ ಕೆಲಸಕ್ಕೆ ಹಾಕೊಳ್ಳಿ ಅನ್ನೋದು ಕೂಡ ಅಲ್ಲಿ ಯಾರಿಗೆ ಅರ್ಜಿಗಳು ಕೂಡ ಗೊತ್ತಿಲ್ಲ. ಯಾವುದೇ ಮೆಸೇಜ್ಗಳು ಬರೋದಾಗ್ಲಿ ಇದು ಯಾವುದು ಕೂಡ ಗೊತ್ತಿಲ್ಲ. ಇದು ಕಾರ್ಮಿಕರಿಗೆ ಸಾಕಷ್ಟು ಗೊಂದಲಗಳು ತಂದಿದೆ. ದಯವಿಟ್ಟು ಇದರಲ್ಲಿ ಏನು ಈ ಕೇಂದ್ರ ಸರ್ಕಾರದ ಈ ಯೋಜನೆ ಬಗ್ಗೆ ಅಧಿಕಾರಿಗಳು ಮತ್ತೆ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಇದನ್ನ ಆ ನೋಡಿ ಇದನ್ನ ಈ ವ್ಯವಸ್ಥೆನ ಸರಿಪಡಿಸ್ಬೇಕು. ಮತ್ತೆ ಈಗೇನು ಹಾಕಿರೋ ಒಂದಿಷ್ಟು ಕೆಲಸಗಳನ್ನ ತೆಗೆದಿರಲ್ಲ, ಅಲ್ಲಿ ನಿಜವಾದ ಕೆಲಸಗಾರರು ಇದ್ದಾರೆ, ಕಾರ್ಪೆಂಟರ್ಗಳು ಇದ್ದಾರೆ, ಮೇಸ್ತ್ರಿಗಳಿದ್ದಾರೆ, ಟೈಲರಿಂಗ್ ಮಾಡೋರು ಇದ್ದಾರೆ, ಸಾಕಷ್ಟು ಜನ ನಿಜವಾದ ಕೆಲಸಗಾರರು ಇದ್ದಾರೆ. ಅವರಿಗೆ ಈಗ ಬೇರೆ ಕೆಲಸ ಹಾಕೊಳಕ್ ಆಗಲ್ಲ, ಯಾಕಂದ್ರೆ ಅವ್ರು ಮಾಡ್ತಾರೋ ಕೆಲಸನೇ ಅದಾಗಿರತ್ತೆ. ಈಗ ಆ ಅರ್ಜಿ ಆ ಕೆಲಸ ಇಲ್ಲ ಅಂತ ಹೇಳಿದ್ರೆ ಇನ್ ಯಾವ ಕೆಲಸಕ್ಕೆ ಹಾಕೊಬೇಕು? ಒಂದು ವಿಶ್ವಕರ್ಮ ಯೋಜನೆ ಅಂತ ಬಿಟ್ಟಾದ್ಮೇಲೆ ಒಂದು ಕೆಲಸದ ಒಂದು ಅರ್ಜಿಗಳನ್ನ ಕೊಡ್ಬೇಕಾದ್ರೆ ಒಂದು ಲಿಮಿಟ್ ಅಂತ ಇದ್ರೆ ಅಟ್ಲೀಸ್ಟ್ ಆವಾಗ್ಲೇನಾದ್ರೂ ಅವರು ಅರ್ಜಿಗಳನ್ನ ಬಂದ್ ಮಾಡಿದ್ರೆ ಅದು ಒಂಥರ ಒಂದು ಒಳ್ಳೆ ಇದಾಗ್ತಿತ್ತು. ಇದು ಹೆಚ್ಚು ಕಮ್ಮಿ ನನಗೆ ಅನಿಸಿದಂಗೆ ಬಿಜೆಪಿ ಅವರು ಎಲೆಕ್ಷನ್ಗಾಗಿ ಮಾಡಿರೋಂತ ಒಂದು ಪೂರ್ವಭಾವಿ ಪ್ರೇರಿತ ಯೋಜನೆ ಅಂತಾನೆ ಅನ್ಸ್ಬೋದು ಇದು. ಯಾಕಂದ್ರೆ ಯಾಕಂದ್ರೆ ಎಲೆಕ್ಷನ್ ಗಿಂತ ಮುಂಚೆ ಸ್ವಲ್ಪ ದಿವಸ ಮುಂಚೆ ಇದನ್ನ ಮಾಡಿದ್ರು, ಎಲ್ರಿಗೂ ಬೇಕಾಬಿಟ್ಟಿ ಎಲ್ಲ ಅರ್ಜಿಗಳು ಹಾಕ್ತರು, ಸಿಕ್ಕಾಪಟ್ಟೆ ಜನ ಹಾಕ್ತರು. ಆದ್ರೆ ಈಗ ಫಲಾನುಭವಿಗಳಿಗೆ ಆ ಅರ್ಜಿಗಳದ್ದು ಏನು ಇದೇ ಬೆನಿಫಿಟ್ಗಳೇ ಬರ್ತಾ ಇಲ್ಲ. ಹಾಗಾಗಿ ಇದ್ರ ಬಗ್ಗೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಇದ್ರ ಬಗ್ಗೆ ಒಂದಿಷ್ಟು ಗಮನ ಹರಿಸ್ಬೇಕು. ಹಾಗೆ ಈ ವಿಡಿಯೋ ನೋಡಿದವರು ಕೂಡ ವಿಶ್ವಕರ್ಮ ಯೋಜನೆಗೆ ಅರ್ಜಿಗಳನ್ನ ಯಾರ್ಯಾರು ಹಾಕಿದ್ದಾರೆ ಅವರಿಗೊಂದು ಒಂದು ಅನುಕೂಲ ಆಗತ್ತೆ. ಈ ವಿಡಿಯೋ ಕೂಡ ನೀವು ಶೇರ್ ಮಾಡ್ಬೇಕಾಗತ್ತೆ. ಮತ್ತೆ ಸಾಕಷ್ಟು ಜನರಿಗೆ ಈ ವಿಷಯಗಳು ಗೊತ್ತಿರಲ್ಲ. ಅವಾಗ ಅಲ್ಲಿ ಏನೋ ಸೈಬರ್ ಸೆಂಟರ್ ಅಥವಾ ಅವ್ರ ಮೊಬೈಲ್ ಅಲ್ಲೋ ನೋಡ್ಕೊಂಡು ಅದನ್ನ ಹೋಗಿ ಏನಾಗಿದೆ, ಏನ್ ಬಿಟ್ಟಿದೆ, ಅಥವಾ ನಿಮ್ ಬ್ಯಾಂಕಿಗೆ ಏನಾದ್ರು ಹಣ ಬಂದಿದ್ರೆ ಆ ಟ್ರೈನಿಂಗ್ ಸೆಂಟರ್ ಎಲ್ಲಿದೆ, ಏನಿದೆ ಅನ್ನೋದು ಕೂಡ ನೀವು ಅದನ್ನ ಕೇಳ್ಕೊಬೇಕಾಗತ್ತೆ. ಆ ಇನ್ನು ಹೆಚ್ಚಿನ ಮಾಹಿತಿಗಾಗಿ ನನಗೆ ಬೇಕಾದ್ರೆ ನೀವು ಕರೆ ಮಾಡ್ಬೋದು. ಆ ಏನು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆ ಒಳಗಡೆ ನಾನು ಕರೆ ಮಾಡಿದ್ರೆ ಅದ್ರ ಬಗ್ಗೆ ಬೇಕಾದ್ರೆ ಮಾಹಿತಿ ಕೂಡ ಕೊಡ್ತೀನಿ ನಾನು. ನನ್ನ number nine eight four five nine eight three nine two one. ಈ ವಿಡಿಯೋನ ಅತಿ ಹೆಚ್ಚಾಗಿ ಶೇರ್ ಮಾಡಿ, ಯಾಕಂದ್ರೆ ಇಲ್ಲಿ ಸರ್ಕಾರದ ಈ ಯೋಜನೆಗಳು ಹಳ್ಳ ಹಿಡಿತಿದೆ ಈ ವಿಶ್ವಕರ್ಮ ಯೋಜನೆ ಅನ್ನೋದು. ಆ ಮತ್ತೆ ಇಲ್ಲಿ ಬ್ಯಾಂಕಲ್ಲೂ ಕೂಡ ಸಿವಿಲ್ ಅದು ಇದು ಅಂತ ಹೇಳಿ, ಮತ್ತೆ ಸಾಕಷ್ಟು ಜನ ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ಬ್ರಾಂಚ್ಗಳಲ್ಲಿ ನಾನು ನೋಡಿದೀನಿ, ಯಾರೋ ಹಿಂದಿ ಮ್ಯಾನೇಜರ್ಗಳು ಬರ್ತಾರೆ, ನಮ್ಮ ಕನ್ನಡ ಭಾಷೆರೇ ಇರಲ್ಲ. ಇಲ್ಲಿ ಇಂಥ ಸಾಧಾರಣ ಒಬ್ಬ ಕಾರ್ಮಿಕರು ಇಂಥರೆಲ್ಲ ಹೋದಾಗ ಅವ್ರಿಗೆ ಹಿಂದಿ ಬರಲ್ಲ, ಅವ್ರಿಗೆ ಮಾತೃಭಾಷೆ ಒಂದ್ ಬಿಟ್ರೆ ಇನ್ಯಾವ್ದು ಬೇರೆ ಭಾಷೆಗಳು ಬರಲ್ಲ. ಅಲ್ಲೂ ಕೂಡ ಜನ ಪರದಾಡ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಕೇಂದ್ರ ಸರ್ಕಾರ ಲೀಡ್ ಬ್ಯಾಂಕ್ ಅವರಿಗೆ ಒಂದು ಇದನ್ನ ರಿಪೋರ್ಟ್ ಮಾಡಿ, ಇಲ್ಲಿ ಸ್ಥಳೀಯ ಭಾಷೆಯ ಮ್ಯಾನೇಜರ್ಗಳು, ವ್ಯವಸ್ಥಾಪಕರನ್ನ ಕರೆಸಿ ಈ ಜನರಿಗೆ ಒಂದು ಅನುಕೂಲ ಮಾಡ್ಕೊಡ್ಬೇಕು. ದಯವಿಟ್ಟು ನಾನು ಇದರಿಂದ ಕೇಳ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಕಾರ್ಮಿಕರಿಗೆ ಅನ್ಯಾಯ ಮಾಡಬೇಡಿ. ಯಾವುದೇ ಸರ್ಕಾರಗಳಾಗ್ಲಿ ಕಾರ್ಮಿಕರಿಗೆ ಅನ್ಯಾಯ ಮಾಡಬೇಡಿ. ನೀವು ಎಲೆಕ್ಷನ್ ಅಲ್ಲಿ ಆ ಏನು ಚುನಾವಣಾ ಪ್ರಚಾರ ಸಂದರ್ಭದಲ್ಲಿ ರೈತರು ಮತ್ತೆ ಕಾರ್ಮಿಕರು ಮತ್ತೆ ಸೈನಿಕರು ಇವರೆಲ್ಲ ದೇಶದ ಬೆನ್ನೆಲುಬು ಅಂತ ಹೇಳ್ತೀರಾ. ಅದೇ ತರನೇ ಕಾರ್ಮಿಕರ ಬಗ್ಗೆ ಮತ್ತೆ ರೈತರ ಬಗ್ಗೆ ಮತ್ತೆ ನಮ್ಮ ದೇಶಕ್ಕೆ ಯೋಧರ ಬಗ್ಗೆ ನೀವು ಈ ಕಳಕ ಇದು ಒಂದು ಏನು ಆ ಅವ್ರ ಬಗ್ಗೆ ಒಂದು ಕಳಕಳಿ ಇದ್ರೆ ನೀವು ನಿಜವಾಗ್ಲೂ ಈ ಯೋಜನೆಯನ್ನ ಸರಿಯಾಗಿ ನೀವು ಆ ಎಲ್ರಿಗೂ ತಲುಪುವ ತರ ಮಾಡ್ಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾನು ಸತೀಶ್ ಅಂಗಡಿ ಅಂತ ಹೇಳಿ, ಶ್ರಮಜೀವಿ ಕಟ್ಟಡ ಕಾರ್ಮಿಕರ ಸಂಘದ ನಿರ್ದೇಶಕರು ಮತ್ತೆ ಕರ್ನಾಟಕ ರಾಜ್ಯ ರೈತ ಸಂಘದ ಶಿವಮೊಗ್ಗ ಜಿಲ್ಲಾ ಕಾರ್ಯದರ್ಶಿ. ನಮಸ್ಕಾರ.